Why? Are you taking the burden of what? What are you taking the burden?
No, I tell you, ಮೂರು ಜನ ಸೇರಿದಾಗ ಪ್ರೊಡ್ಯೂಸರ್ ಬರೀ ಇಲ್ಲಿ ಫೈನಾನ್ಸರ್ಸ್ ಅಲ್ಲ.
Okay.
So I tell you, ನಾವು ಮೂರು ಜನ ಸೇರಿ ಅಥವಾ ಈ ದೊಡ್ಡ picture, yes, it is a big budget, but ಮೂರು ಜನ ಸೇರಿದಾಗ ಮೂರು ಜನದ ಐಡಿಯಾಸು, ಮೂರು ಜನದ ಥಾಟ್ಸ್ ಇರುತ್ತೆ. ಈಗ ನನಗೆ ಇರೋ ಥಾಟ್ಸು, ನನ್ನನ್ನು ಕೆಲವು ಐಡಿಯಾಸು ಸಿನಿಮಾಗೆ ಬರ್ತಿದೆ. What is collaboration ಅಂದರೆ ಐಡಿಯಾಸ್ ಎಕ್ಸ್ಚೇಂಜ್ ಆಗ್ತದೆ ತುಂಬ ಜನದ್ದು. ಈಗ ಜಯಣ್ಣ ಅವರಿಂದ, ಭೋಗಣ್ಣ ಅವರಿಂದ ನಾನು ತುಂಬ ಕಲ್ತಿದ್ದೀನಿ. ಅಶ್ವಿನಿ ಮೇಡಮ್ ಅವ್ರದ್ದು ಸೆಪ್ರೇಟ್ ಇದಿರುತ್ತೆ, ನಾನು ಯೋಗಿ will think separate ಅಲ್ಲ, ಡಿಫ್ರೆಂಟ್. ಬಟ್ ಮೂರು ಜನ ಸೇರಿದಾಗ I think it comes in to give a better product, not just to make the cinema burden ಕಮ್ಮಿ ಮಾಡ್ಕೊಳ್ಳೋದಂತ ಅಲ್ಲ. I think Jayanna ಅವರಾಗಲಿ, PRK ಆಗಲಿ ಅಥವಾ ನಾವಾಗಲಿ, we are capable of doing our own films. That's why I said it's not monetary, it is just because of exchange of ideas. And ಇವತ್ತಿನ ದಿನದಲ್ಲಿ collaboration is the new future. ಈಗ ನಾನೊಬ್ಬ ನನ್ನ ಬರೀ KRG cinema ಮಾಡಿದ್ರೆ I will not get the inputs what Jayanna Films and what PRK ಕೊಡೋ ಇನ್ಪುಟ್ಸ್ ನನಗೆ ಸಿಗಲ್ಲ, and that will be more valuable. Same with the others. So collaboration ಮಾಡೋದು ಒಳ್ಳೇದು. ಜನ ಸೇರಲ್ಲ ಅಂತೀರ ಬೇರೆ ಕಡೆ, ಜನ ಸೇರಿದಾಗ ಯಾಕೆ ಸೇರ್ತೀರಾ ಅಂದ್ರೆ ನಾನು ಏನು ಹೇಳೋದು?
Will it the same thought process for newcomers also or the talented people? Because ಎಷ್ಟೊಂದು ಜನ ಟ್ಯಾಲೆಂಟೆಡ್ ಇದ್ದಾರೆ, ಪ್ರೊಡ್ಯೂಸರ್ ಸಿಗ್ತಾ ಇಲ್ಲ. ಆ ಥಾಟ್ ಪ್ರೋಸೆಸ್ ನಿಮ್ ನ್ಯೂ ಕಮರ್ಸ್ ಅಲ್ಲಿ ಸಿಗುತ್ತಾ?
ನಾವು ನೆಕ್ಸ್ಟ್ ಪಿಕ್ಚರ್ KRGಲಿ ಯೋಗಿ ನಾನು ಹೊಸ ಹೀರೋ ಲಾಂಚ್ ಮಾಡ್ತಾ ಇದೀವಿ. ಹಿಂದಿನ ಪಿಕ್ಚರು TVF Bombay company ಜೊತೆ ಮಾಡಿದಾಗಲೂ ಕೊಲಾಬ್ರೇಷನ್ ಮಾಡಿದ್ದು. ಅದನ್ನು it was okay. Diganth ಬಿಟ್ಟರೆ most of the other people were new. ನನಗೆ ಕತೆ ಇಂಪಾರ್ಟೆಂಟ್, ಕತೆಗೆ ಯಾರು ಸೆಟ್ ಆಗ್ತಾರೆ ಎಲ್ಲರೂ ಇದಾಗುತ್ತೆ. ನ್ಯೂ ಕಮರ್ಸ್ಗೆ ನಾನು ಮಾಡಲ್ಲ ಅಂತ ಯಾವತ್ತೂ ಹೇಳಿಲ್ವಲ್ಲ, ಮಾಡಿದ್ದೀವಿ.
But
ಆಮೇಲೆ ನೆಕ್ಸ್ಟ್ we are launching ಅಲ್ವಾ, ಸೊ
ಅಲ್ಲ, but when you say talented, do you think you are not talented?
you are talented, you are not taking the talented and the newcomers who don't have a
ಬರುತ್ತೆ, ಮಾಡ್ತೀವಿ. ಕತೆ ಇದ್ದಾಗ ಈಗ ಫಸ್ಟ್ ನಾವು ಫಸ್ಟ್ ಪಿಕ್ಚರ್ ಅವರು ರೋಹಿತ್ ಮಾಡಿ ದಯವಿಟ್ಟು ಗಮನಿಸಿ, ಅದರಲ್ಲಿ ಹೊಸೊಬ್ರು ಅವಿನಾಶ್ ಅವರು, ತುಂಬಾ ಜನ ಹೊಸೊಬ್ರು ಇದ್ರು, ತುಂಬಾ ಜನ. ಸೊ ಸಿನಿಮಾ ಎಲ್ಲರೂ ಎಲ್ಲರಿಗೂ ಚಾನ್ಸ್ ಕೊಡ್ತೀವಿ ಮೇಡಮ್. ಆಮೇಲೆ ನಮ್ಮಷ್ಟು ಈಸಿಯೆಸ್ಟ್ ಅಪ್ರೋಚ್ ಯಾರು ಇಲ್ಲ. ಒಂದೇ ಬಿಲ್ಡಿಂಗ್ ಮಾಡಿದ್ರೆ ಮೂರು ಪ್ರೊಡಕ್ಷನ್ ಹೌಸ್ ಇರುತ್ತೆ, ಮೂರು ಡಿಫ್ರೆಂಟ್ ಪ್ರೊಡ್ಯೂಸರ್ಸ್ ಇರ್ತಾರೆ, ಹೊಸ ಡೈರೆಕ್ಟರ್ ಆಗಲಿ ಹೊಸ ಆಕ್ಟರ್, ತುಂಬಾ ಜನ ಬಂದು ಹೋಗಿದ್ದಾರೆ. ತುಂಬಾ ಮುಂದೆ ಮಾಡಬೇಕು ಜೊತೆಗೆ ಅಂತಲೂ ಅನ್ಕೊಂಡಿದ್ದೀವಿ. ಬರೀ ನೋನ್ ಆಕ್ಟರ್ ಅಂದ್ರೆ even Yuva is also newcomer, okay, but he comes from a legacy family, ಒಂದು ಲಿಗಸಿ ಇರೋ ಫ್ಯಾಮಿಲಿಯಿಂದ ಬಂದಿದ್ರು ಅವರು ನ್ಯೂ ಕಮರ್ ಇದ್ದಾನೆ. ನ್ಯೂ ಕಮರ್ ಅಂದ್ರೆ ನಿಮ್ಮ ಅರ್ಥದಲ್ಲಿ ಏನು ಅಂತ ನಂಗೆ ಅರ್ಥ ಆಗಲ್ಲ.
No, he's got a privilege. That was my next question. He's privileged.
yeah, ಹೌದು, but privilege ಆದ್ರೂ ಸರ್, ಪ್ರಿವಿಲೇಜ್ ಆದ್ರೂ he has to prove ಅಲ್ವಾ?
But new talents, newcomers,
He's done his hard work. He can not simply ಬಂದು ಕ್ಯಾಮರಾ ಮುಂದೆ ನಿಂತ್ಕೊಂಡ್ರೆ ಸಿನಿಮಾ ಆಗಲ್ವಲ್ಲ.
but he has your backup. Three production houses, three big production houses backup is not an easy thing for him. Like,
Yeah, he's lucky, we are lucky to get him, he's lucky, the entire team ಜೊತೆ ಜೊತೆಗೆ ಸೇರಿ.
so even other newcomers, we want him to get To have three production houses.
ಸಿಗ ನಾವು ರೆಡಿ. ನೀವು ನೆನಪಿದ್ರೆ PRK ಮತ್ತು KRG first ಮಾಡ್ಬೇಕಾಗಿದ್ದು ಕವಲುದಾರಿ, ರಿಷಿ ಹೊಸೊಬ್ಬ ಅವಾಗ ಮಾಡ್ಬೇಕಾಗಿತ್ತು. ಕಾರಣಾಂತರಗಳಿಂದ ನಾನು ನಮ್ಮ ಬಾಸ್ ಅಪ್ಪು ಸರ್ ಜೊತೆ ಮಾಡೋಕ್ಕಾಗಲಿಲ್ಲ ಅವತ್ತು, ಅಂದರೆ ಕಾರಣಾಂತರಗಳಿತ್ತು. ಬಟ್ ಅವಾಗಲೂ ಹೊಸ PRK ಮತ್ತು KRG ಅವತ್ತು ಸೇರಿದ್ದು ಹೊಸೊಬ್ರಿಗೆ ತಾನೆ. ಈಗ ನೀವು ನ್ಯೂ ಕಮರ್ಸ್ ಅಂತ ಇದ್ದೀರಲ್ವಾ, ಜೈನ ಸಿನಿಮಾ ಫಿಲ್ಮ್ಸ್ ಆಗಲಿ KRG ಆಗಲಿ ಎಷ್ಟು ಹೊಸೊಬ್ರದ್ದು ಸಿನಿಮಾ ಡಿಸ್ಟ್ರಿಬ್ಯೂಟ್ ಮಾಡಿಲ್ಲ. ಅದ್ರಲ್ಲಿ ಎಷ್ಟು ನಾವು ಕಳ್ಕೊಂಡಿದ್ದೋ ಗೆಲ್ದಿದ್ದೋ ಆಮೇಲೆ ಗಳಿಸು ಇದ್ದೀವಿ, ಕಳೆದು ಇದ್ದೀವಿ. ರೀಸೆಂಟಾಗಿ ಪಪ್ಪಿ ಯಾರೂ ಇಲ್ಲ. ಆ ಪಪ್ಪಿ ಮಾಡಿರೋ ಸಣ್ಣ ಹುಡುಗ ಅವ್ನು ಫಸ್ಟ್ ಟೈಮ್ ಸಿನಿಮಾ ಥಿಯೇಟ್ರಿಗೆ ಹೋಗಿದ್ದ ಅವ್ನ ಸಿನಿಮಾಗೆ, ಅದನ್ನು ನಾವು ಸಪೋರ್ಟ್ ಮಾಡಿದ್ದೀವಿ. ಅದನ್ನು ನಮ್ಮದೇನು, ನಾನು ಒಂದು 150 ಪಿಕ್ಚರ್ ಮಾಡಿದ್ದೀನಿ, ಅವರು ಒಂದು 400 ಪಿಕ್ಚರ್ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಅದೆಲ್ಲ ನ್ಯೂ ಕಮರ್ಸ್ ಲೆಕ್ಕ ಹಾಕಿ ಮೇಡಮ್. ಅದರಲ್ಲಿ ಇನ್ನೂ ಕೊಟ್ಟಿಲ್ಲ ಚಾನ್ಸಸ್ ಅಥವಾ ಇದು ಅಂದರೆ ನಾವು ಜಯಣ್ಣ ಎಷ್ಟು ನ್ಯೂ ಕಮರ್ಸ್ ಮಾಡಿಲ್ಲ, ನೀವು ಅವ್ರ history ನೋಡಿ.
No, see, let's talk about the future. Why are we talking about the like backstory ಬೇಡ? We are talking about ಅಂದ್ರೆ ಇವಾಗ ನೀವು ಹೇಳಿದ್ರಲ್ಲ, ಮಾಡಿ ಹೇಳಿದ್ರಲ್ಲ, guarantee newcomers have an opportunity to come.
Future ಬಗ್ಗೆ ಗೊತ್ತಿಲ್ಲ madam. See, Sampaada is a newcomer, second film ಅವ್ರದ್ದು. ಸಂಜನಾ ಥರ್ಡ್ ಫೋರ್ತ್, ಹಾಂ fourth fifth. So newcomer ಹೊಸಬ್ರಿಗೂ ಕೊಟ್ಟಿರ್ತೀವಿ ಅಷ್ಟೇ.
No, ನೀವು ಹೇಳಿದಾಯ್ತಲ್ಲ ಇವಾಗ. It's an happy news.
Thank you.
Okay.
ಸಿನಿಮಾದಲ್ಲಿ ರೋಹಿತ್ ಅವರು ಮತ್ತು ಸತ್ಯ ಸರ್ ಅವಾಗ ಹೇಳ್ದಂಗೆ ಲೊಕೇಶನ್ಸ್ 75 ದಿನ ಒಂದು 65 ಲೊಕೇಶನ್ ಮಾಡಿದ್ವಿ. ಡಂಪ್ ಯಾರ್ಡಲ್ಲಿ 4 ದಿನ ಮಾಡಿದ್ವಿ. ಕಂಫರ್ಟ್ ಝೋನಲ್ಲಿ ಇರೋರು ಡಂಪ್ ಯಾರ್ಡಲ್ಲಿ ಇರೋಕೆ 4 ಡೇಸ್ ಇವರೆಲ್ಲರೂ ಶೂಟಿಂಗ್ ಮಾಡಿದ್ದಾರೆ. ಕಂಫರ್ಟ್ ಝೋನ್ ಅಲ್ಲ, ಕಂಫರ್ಟ್ ಝೋನ್ ಅಂದರೆ ಒಂದು ಮೇ ಬಿ ಪ್ರೊಡ್ಯೂಸರ್ಸ್ ಜೊತೆ ಒಂದು ಹೊಂದಾಣಿಕೆ.
ಇಲ್ಲ, ಇವಾಗ
ಅದು ಅಲ್ಲಲ್ಲ ಹೇಳ್ತೇನೆ, ಕಂಫರ್ಟ್ ಝೋನ್ ಬಂದಾಗ ಆ ಅರ್ಥ ತಪ್ಪಾಗಬಾರ್ದು. ಸಿನಿಮಾಗೆ ಅವ್ರು ಹಾಕಿರೋದು ಎಫರ್ಟ್ ಆಗಲಿ, ನಾವು ಇಲ್ಲಿ ಕುತ್ಕೊಂಡು ದುಡ್ಡು ಹಾಕಿರ್ಬೋದು, ನಮ್ಗೇನು ಸಿನಿಮಾ ನೋಡಿದಾಗ ಇದು ಬೇಕಾ ಅದು ಬೇಡ ಅನ್ಬೋದು. ಬಟ್ the effort ಅವ್ರದ್ದು ಎಂಟೈರ್ ಟೀಮ್, ಡೈರೆಕ್ಟರ್ ಆಗಲಿ, DOP ಆಗಲಿ, ಹೀರೋ, ಆ್ಯಕ್ಟರ್ಸ್, ಡಂಪ್ ಯಾರ್ಡ್ ಆಗಿರಲಿ, ಲೊಕೇಶನ್ಸ್ ಶೂಟ್ ಮಾಡಿರೋ ನೀವು ಸಿನಿಮಾ ನೋಡಿದಾಗ, ನೀವು ಲೊಕೇಶನ್ಸ್ ನೋಡಿದಾಗ ಗೊತ್ತಾಗುತ್ತೆ.
that is not a comfort zone. That is his acting responsibility. It is not about I'm talking about comfort zone in the sense for an actor.
No, I am not saying it's a comfort zone.
ಅವ್ರಿಗೆ ಇವತ್ತು ಆಕ್ಟರ್ಸ್ ಬಂದು ಮೇಡಮ್ ನಮ್ಮ ಸಿನಿಮಾ ಈಗ ಆಗ್ತಾ ಇದೆ, ಈಗ ಅವರು ಇಳ್ದಿದ್ದಾರೆ. But he has the producers who can give him that. He doesn't have to think too much. He knows release date ಆರಾಮಾಗಿ ಆಗುತ್ತೆ, ರಿಲೀಸ್ ಆರಾಮಾಗಿ ಆಗುತ್ತೆ ಅಂತ. That part I'm saying. That is what I'm saying. He's in the comfort zone ಅಂತ.
Okay ಬಿಡಿ, ಆಯ್ತು.
Okay, next time.
Karthik sir, ತುಂಬಾ ಒಳ್ಳೆ ಬೆಳವಣಿಗೆ ಅನ್ಸುತ್ತೆ ಸರ್, ತುಂಬಾ ಒಳ್ಳೆ ಬೆಳವಣಿಗೆ ಅನ್ಸುತ್ತೆ. ಯಾಕಂದ್ರೆ ಒಂದು ಸಿನಿಮಾ ರಿಲೀಸ್ ಆಗೋ ತನಕ ನಾವು 3 ವರ್ಷ 4 ವರ್ಷ ತಗೋತಾ ಇದೆ. ಅಂತ ಒಂದು ಸಂದರ್ಭದಲ್ಲಿ 9 ತಿಂಗಳಲ್ಲಿ ಒಂದು ಸಿನಿಮಾ ರಿಲೀಸ್ ಮಾಡಿ, ಅಂದ್ರೆ ರಿಲೀಸ್ ತಂದಿದ್ದೀರಾ. ಸೊ ಈ ತರದೇ ನೆಕ್ಸ್ಟ್ ಬರ್ತಿರೋ ಪ್ರಾಜೆಕ್ಟ್ಗಳು ಅದೇ ತರ ಒಂದು ಮಾದರಿ ಇಟ್ಕೊಂಡಿದ್ದೀರಾ ಅಂತ, ಇದೇ ತರ ಮಾಡೆಲ್ ಮಾಡ್ಬೇಕು.
ಎಲ್ಲ ಸಿನಿಮಾಗೂ ಹಂಗೆ ಅನ್ಕೊಂಡಿರೋದು ಸರ್. ನೀವು ನೋಡಿ, ರೋಹಿತ್ ಅವ್ರು ಹೇಳ್ದಂಗೆ ಪ್ಲ್ಯಾನ್ ಮಾಡಿದ್ದು ಆಲ್ಮೋಸ್ಟ್ ಜೂನ್ 6ಗೆ ಅಂತಲೇ. ಶೂಟ್ ಟೈಮು ಆಲ್ಮೋಸ್ಟ್ ಅಲ್ಲಿ ಇಲ್ಲಿಗೆ ಆಯಿತು. ಬಟ್ ತುಂಬ ಒಂದು ಸಿನಿಮಾಗೆ ತುಂಬ ಜನ ಕೈ ಜೋಡಿಸ್ಬೇಕು. ಕೆಲವೊಂದು ಟೈಮ್ ಹಂಗೆ ಹಿಂಗೆ ಆಗುತ್ತೆ. ಬಟ್ ನೀವು ನೋಡ್ದಂಗೆ normally shoot date, sorry, release date announce ಮಾಡಿ ನಾವುಗಳು ಮಾಡಿದ್ದೀವಿ. ಮುಂಚೆನೂ ತುಂಬ ಜನ ಮಾಡಿದ್ರು. 6 6 ಮಂತ್ಸ್ ಮುಂದೆ ಹೋಗಿದ್ದಾರೆ, ಒಂದೊಂದು ವರ್ಷ ಮುಂದೆ ಹೋಗಿದ್ದಾರೆ. ನಾವು ಹೋಗಿದ್ದು ಕೇವಲ ಒಂದೇ ತಿಂಗಳು. ಆ ಒಂದು ತಿಂಗಳು because of work is almost complete, last final stages of re recording ಅದು ಇದು ನಡೀತಿದೆ. ಬಟ್ ಎಸ್, ಎಲ್ಲ ಸಿನಿಮಾಗೂ ಇದೇ ಅಳವಡಿಸ್ಕೋಬೇಕು. ಅವ್ರು ಹೇಳ್ದಂಗೆ ನಾವಲ್ಲ, I think industry ಇವತ್ತು ಆಚೆ ಕಡೆ ಜನ ಏನು ಮಾತಾಡ್ತಿರೋದು, ಈ ವರ್ಷ ಬಂದಿಲ್ಲ, ಅದು ಫಾಸ್ಟಾಗಿ ಸಿನಿಮಾ ಮಾಡಿ ಫಾಸ್ಟಾಗಿ ಮಾಡಿ. I think we should ಆ ಥಾಟ್ ಬಂದಾಗ ಇಮಿಡಿಯೇಟ್ಲಿ ಮುಗಿಸಿ, ಆ ಸಿನಿಮಾ ಮುಗಿಸಿ, ಏನು ಅನ್ಕೊಂಡಿರ್ತಾರೋ ಮುಗಿಸಿದ್ರೆ we'll also see a lot of successes here.
Sir, distributor ಕೂಡ ಆಗಿರೋದ್ರಿಂದ ಸೊ ಈ ಥಿಯೇಟರ್ ಕಲ್ಚರ್ ಅನ್ನೋದು ತುಂಬಾ ಕಮ್ಮಿ ಆಗ್ತಿದೆ ಕನ್ನಡದಲ್ಲಿ ಅಂತ ಅನಿಸ್ತಾ ಇದೆ ಸರ್.
ಇಲ್ವಲ್ಲ ಸರ್, ಇಲ್ಲ ಪಿಕ್ಚರ್ ಇಲ್ಲ ಇಲ್ಲ ಪಿಕ್ಚರ್ ಚೆನ್ನಾಗಿ ಕೊಟ್ಟರೆ ಕೊಡಿ.
ಫಾಸ್ಟಾಗಿ ಸಿನಿಮಾ ಮಾಡಬೇಕು
ಈಗ ಚೂಮಂತರ್ ಈ ವರ್ಷ ಚೆನ್ನಾಗಾಯಿತು, ರೀಸೆಂಟಾಗಿ ಮಾದೇವ ಚೆನ್ನಾಗಾಗಿದೆ. ಚೆನ್ನಾಗಿ ಬಂದರು ತಾನೇ ಥಿಯೇಟ್ರಿಗೆ ಬಂದು ನೋಡಿದ್ದು, ಅವ್ರೇನು ಮನೇಲಿ ನೋಡಿಲ್ಲ. ನಾನಂತಿರೋದು we should deliver. ಅವ್ರಿಗೇನು ಇಷ್ಟ ಆಗೋದು ನನಗೆ ಗೊತ್ತಿಲ್ಲ, ಬಟ್ we should deliver. ಹಂಗೆ ಹಾಗಂತ ಬಂದಿಲ್ದಿರೋದು ಕೆಟ್ಟ ಪಿಕ್ಚರ್ ಅಂತ ಹೇಳ್ತಿಲ್ಲ. ನಾಳೆ ದಯವಿಟ್ಟು ಯಾರೋ ಅದನ್ನು ಕ್ಲಿಕ್ ಬೈಟ್ ಯೂಟ್ಯೂಬ್ ಹಂಗಾಗಿ ಹೇಳ್ಬೇಡಿ. ನಾನು ಹೇಳಿದ್ದು ಪಿಕ್ಚರ್ ಚೆನ್ನಾಗಿ ಜನ ಒಪ್ಪಿದ್ರೆ ಬಂದೇ ಬರ್ತಾರೆ ಥಿಯೇಟ್ರಿಗೆ ಅಂತ ನಾನು ಹೇಳ್ತಿರೋದು. ಬಂದು ಮಾದೇವ ನೋಡ್ತಾ ಇದ್ರು ಜನ ಚೆನ್ನಾಗಾಗಿದೆ, ವಿನೋದ್ ಸರ್ಗೆ ಚೆನ್ನಾಗಾಗಿದೆ, ಪಿಕ್ಚರ್ ಎಂಟೈರ್ ಪ್ರೊಡಕ್ಷನ್ ಚೆನ್ನಾಗಾಗಿದೆ, ಚೂಮಂತರ್ ವಾಸ್ ತುಂಬ ಚೆನ್ನಾಗಾಯ್ತು, ಇಲ್ಲೇ ನಮ್ಮ ತರುಣ್ ಸರ್ಗೆ ಆಯಿತು, ಶರಣ್ ಸರ್ಗೂ ಆಯಿತು, ಇದೆಲ್ಲ ಆಗಿದೆ ಸರ್. ಬರ್ತಾ ಚೆನ್ನಾಗಿ ಪಿಕ್ಚರ್ ಕೊಡ್ಬೇಕು, ನಾವು ಫಾಸ್ಟಾಗಿ ಮಾಡಬೇಕು. ಲಾಸ್ಟ್ ಟೈಮ್ ಥರನೇ ಸೆಕೆಂಡ್ ಹಾಫಲ್ಲಿ ಈ ಸತಿ ತುಂಬ ಪಿಕ್ಚರ್ ಇದೆ. ನಾವೇ ಪ್ರಾಬಬ್ಲಿ ಫಸ್ಟ್ ಪಿಕ್ಚರ್ ಅನ್ಸುತ್ತೆ. ಒಂದು ಇದು KD ಇದೆ, 45 ಇದೆ, ಡೆವಲ್ ಇದೆ, ತುಂಬ ಪಿಕ್ಚರ್ ಇದೆ ಸರ್. ವೈಸು ನಾವು ಆಚೆ ಕಡೆ ಆನಂದ್ ಶ್ಯಾಮ್ ಸರ್ ಒಳ್ಳೆ ಪ್ರೈಸ್ ಕೊಟ್ಟರು, ಆ್ಯಂಡ್ ಬಿಸ್ನೆಸ್ ವೈಸ್ ನಾವು ಕೊಟ್ಟಿದ್ದೀವಿ ಅಷ್ಟೇ. ನಾವು ಈಗ ಏನೇ ಎಂಡ್ ಆಫ್ the day ನಾವು ಏನೇ ಎಲ್ಲ ಸೇರ್ಕೊಂಡು ಮಾಡಿದ್ರು ಒಂದು ವ್ಯಾಪಾರ ಪ್ರಾಫಿಟ್ಗೆ ಮಾಡ್ತಿದ್ದಂಗೆ ಅದನ್ನು ತುಂಬ ದೊಡ್ಡ ಪ್ರೈಸ್ ಕೊಟ್ಟಿರೋದು, ಅದಕ್ಕೆ ನಾವು ಅವ್ರು ಕೊಟ್ಟಿದ್ದು. ಆ್ಯಂಡ್ ಅದನ್ನು ಅವರು ಕೊಟ್ಟಿದ್ದು ಸಿನಿಮಾ ಸ್ಟಾರ್ಟಿಂಗಲ್ಲಿ. ಇನ್ಫ್ಯಾಕ್ಟ್ ಪೂಜೆ ಆಗಿದ್ದ ನೆಕ್ಸ್ಟ್ ಡೇನೇ ಅದರದ್ದು ಇದಾಗಿ ಡೀಲ್ ಆಗಿದ್ದು, ಬಿಸ್ನೆಸ್ ಡೀಲ್ ಆಗಿ. ಹೀಗೆ ಈ ಪಿಕ್ಚರಲ್ಲಿ ಕಾಂಬಿನೇಷನ್ ಆಗಲಿ, ರೋಹಿತ್ ಅವರಾಗಲಿ, ಯುವ ಅವರಾಗಲಿ, ಚರಣ್, ಎವ್ರಿ ಒನ್ ಕಾಂಬಿನೇಷನ್ ಮೇಲೆ ಕೊಟ್ಟಿರೋ ಅವರು ಒಂದು ನಂಬಿಕೆ ಹಾಕಿ ಅವರು ಒಂದು ಬೆಟ್ ಮಾಡಿದ್ದಾರೆ. ಆಮೇಲೆ ಅವರು ಎಕ್ಕನೆ ತೆಗೆದ್ರು, ಎರಡು ಸಾಂಗ್ ನೀವೇ ನೋಡಿದ್ದೀರಾ, ಎಕ್ಕನೆ ತೆಗೆದ್ರು ಅವರು. ಎಸ್ ಸರ್, ಆಗಿದೆ ಸರ್. ಅದಕ್ಕೆ ಇನ್ನೊಂದು ಪಿಕ್ಚರ್ ಮಾಡ್ತಾ ಇದೀವಲ್ಲ ಮೂರು ಜನ ಜೊತೆ, ಅದೇ ಅಲ್ವ ಸರ್ ಅದಕ್ಕೆ ಆನ್ಸರ್. ವರ್ಕೌಟ್ ಆಗಿದ್ದಕ್ಕೆ ತಾನೇ ಎರಡನೇ ಪಿಕ್ಚರ್ ಜೊತೆ ಮಾಡ್ತಾರೆ ಸರ್. ಓವರ್ ಆಲ್ ನೋಡಿದ್ರೆ 100% ಬಿಸ್ನೆಸ್ಸು ಮೊದಲು ಥರ ಇಲ್ಲ. ಅಂದರೆ ಎಂಟೈರ್ ಇಂಡಸ್ಟ್ರಿ ಆಗಿ ನೋಡೋಕೆ ಹೋದರೆ ಗ್ಯಾರಂಟಿ ಮೊದಲು ಥರ ಇಲ್ಲ. ಬಟ್ ಅದಕ್ಕೆ ಯಾವುದು ಸಿನಿಮಾದು ಅಥವಾ ಕಾರಣ ಅಂತ ಅಲ್ಲ, I think market ಸ್ವಲ್ಪ ಡೌನ್ ಆಗಿದೆ. ನಾರ್ಮಲಿ ನೀವು ಎಲ್ಲೇ ಯಾವುದೇ ಬೇರೆ ಇಂಡಸ್ಟ್ರಿ ನೋಡಿದ್ರು ಮಾರ್ಕೆಟ್ ಡೌನ್ ಆದಾಗ ಒಂಚೂರು ಇದಾಗುತ್ತೆ. ಬಟ್ I think ಚೆನ್ನಾಗಿರೋ ಪಿಕ್ಚರ್ ತೊಗೊಂಡಿದ್ದಾರೆ ಸರ್. ಪಿಕ್ಚರ್ ಕಲೆಕ್ಷನ್ ಥಿಯೇಟ್ರ್ ಬಂದಿದೆ.
ಇಲ್ಲ, ಆ ಥರ ಏನಿಲ್ಲ.
ಆಮೇಲೆ ಆ್ಯಕ್ಚುಲಿ ನೀವು ನೋಟಿಸ್ ಮಾಡಿದ್ರೆ ಈಗ ಕೆಲವು ಸಿನಿಮಾ ಆಗ್ತಿದೆ ಸರ್, ಆಗ್ತಿಲ್ಲ ಅನ್ನೋಕ್ಕೆ ಕಾರಣ ಅಂತಂದಿಲ್ಲ, ಒಳ್ಳೆ ಸಿನಿಮಾಗಳು ಕೊಡಬೇಕು ಅವರು ಬಂದು, ಯಾಕಂದರೆ ಎಲ್ಲರಿಗೂ ನೀಡಿದೆ. ಈಗ ಚಾನಲ್ ಆಗಲಿ ಅಥವಾ ಡಿಜಿಟಲ್, ಹಳೆ ಪಿಕ್ಚರ್ ಎಷ್ಟು ವರ್ಷ ಇದು ಮಾಡೋಕ್ಕಾಗಲ್ಲ, ಒಳ್ಳೆ ಪಿಕ್ಚರ್ ಕೊಟ್ಟರೆ ಎಲ್ಲರಿಗೂ ವ್ಯಾಪಾರ ಮಾಡೋದು ಯಾಕೆ ಸರ್, ದುಡ್ಡು ಮಾಡ್ಕೊಳಕ್ಕಿಲ್ಲ ಸರ್. ಅವ್ರು ತೊಗೊಂಡಾಗ ಅವ್ರಿಗೆ ಇದಾಗ್ತಿದ್ರೆ ಪ್ರಾಫಿಟ್ ಆಗ್ತಿದ್ರೆ ಇನ್ನೊಂದು ಬಂದು ಪಿಕ್ಚರ್ ತೊಗೋತಾರೆ. ಆ್ಯಂಡ್ 100% ನೀವು ಹೇಳ್ದಂಗೆ ನಾವು ಈ ಮೂರು ಜನದ್ದು ಸೇರಿ ಆಗಿದೆ ಅನ್ನೋ ಕಾರಣನೇ ನೆಕ್ಸ್ಟ್ ಪಿಕ್ಚರ್ ಮಾಡ್ತಿರೋದು.
ಅದ್ರ ಜೊತೆ PRK ಈ ಜಾನರ್ನ ಸಿನಿಮಾ ಮೊದಲು ಸರ್, ಈ ಥರದ ಜಾನರ್ ಸಿನಿಮಾ ಬಂದಿಲ್ಲ ಸರ್ PRK. ಇದುವರೆಗೂ ಮೌಲಚಾರಿಯಿಂದ ಹಿಡಿದು ಆಚಾರ್ಯ ಕೋವರೆಗೂ ನಾವು ನೋಡಿದ್ರೆ ಈ ಥರದ ಜಾನರ್ ಸಿನಿಮಾ ಬಂದಿಲ್ಲ.
ಫಸ್ಟ್ ಟೈಮ್ ಅವರು ಅಂದರೆ ಅವ್ರದ್ದು ಫಿಲ್ಮೋಗ್ರಫಿ ನೋಡಿದ್ರೆ PRKದಲ್ಲಿ ತುಂಬ ಕಂಟೆಂಟ್ ಬೇಸ್ ಮಾಡಿದ್ದಾರೆ. ಆಮೇಲೆ ಅಪ್ಪು ಸರ್ ಅವಾಗಿಂದನೂ is backed content, ಇದರಲ್ಲೂ ಕಂಟೆಂಟ್ ಇದೆ, ಇಲ್ಲ ಅಂತಲ್ಲ, ಮೋರ್ ಕಮರ್ಷಿಯಲ್ ಕಂಟೆಂಟ್ ಇದೆ compared to our previous films. But yes, ಎಲ್ಲದಕ್ಕೂ ಒಂದು ಮೊದಲನೇದಂತ ಇರುತ್ತಲ್ವ, ಅವ್ರು ಫಸ್ಟ್ ಟೈಮ್ ಅವರು PRK ಇಂದ. ಬಟ್ ವಜ್ರೇಶ್ವರಿ ಮಾಡಿರೋ ಕಮರ್ಷಿಯಲ್ ಸಿನಿಮಾಸ್ ನಾವು ಯಾರೂ ಮಾಡೇ ಇಲ್ಲ. ಸೊ ಏನು ಅವ್ರಿಗೂ ಏನು ಫಸ್ಟ್ ಟೈಮ್ ಏನಲ್ಲ.
ಅವತ್ತು ದಿನನೇ ಕೇಳಿದೆ ಸರ್, ರಿಲೀಸ್ ಡೇಟ್ ಅನೌನ್ಸ್ ಮಾಡ್ತಾ ಇದ್ದೀರಾ, ಪಕ್ಕ ಬರ್ತೀರಾ ಅಂತ. ಸೊ ನಾನು ಕೇಳ್ದಂಗೆ ರಿಲೀಸ್ ಆಗಿಲ್ಲ ಡೇಟ್ಗೆ.
ಪಕ್ಕ ಬಂದ್ವಿ.
ಇಲ್ಲ ಇಲ್ಲ ಸರ್, ಪಕ್ಕಕ್ಕೆ ಬಂದ್ರಿ, ಆ ಡೇಟಿಗೆ ಬರಲಿಲ್ಲ, ಪಕ್ಕಕ್ಕೆ ಬಂದ್ರಿ.
ಯಾ,
ಸೊ ಕಾರಣ?
ಹೇಳಿದ್ರಲ್ಲ ಸರ್, ನಮ್ಮ ಮೇಡಮ್ಗೆ ಹೇಳಿದ್ವಲ್ಲ, ಶಾರದಾ ಮೇಡಮ್ಗೆ, ಮಳೆ ಕೆಲವು ಏನಾಯಿತು ಈಗ ಮಾರ್ಚಲ್ಲಿ ಕೆಲವು ನೀವು last week of March, April first ವೀಕಲ್ಲಿ ಮಳೆ ಬಂದಿರೋದ್ರಿಂದ ಕೆಲವು ದಿನ ಶೂಟಿಂಗ್ ಆಗಲಿಲ್ಲ. ಆವತ್ತಿನ ದಿನ ಇದ್ದಿದ್ದ ಆರ್ಟಿಸ್ಟ್ ಕಾಂಬಿನೇಷನ್ ಮತ್ತೆ ನಮ್ಗೆ ಸಿಕ್ಕಲಿಲ್ಲ. ಅದು ಎಲ್ಲ ಜೊತೆಗೆ ಈಗ ಅತುಲ್ ಸರ್ ತುಂಬ ಬ್ಯುಸಿ ಇದ್ರು, ಅತುಲ್ ಕುಲಕರ್ಣಿ ಅವ್ರು ಬಂದಿದ್ದಾರೆ ಪಿಕ್ಚರಲ್ಲಿ. ಆಮೇಲೆ ತಾರಾ ಬಳಗ ಬಗ್ಗೆ ಮಾತಾಡ್ಬೇಕು ಇದರಲ್ಲಿ. ಅತುಲ್ ಕುಲಕರ್ಣಿ ಆಗಲಿ, ಸಂಪಾದ, ಇಲ್ಲಿ ಮೂರು ಜನ ಇವರು ಲೀಡ್ ಬಿಟ್ಟು ಅತುಲ್, ಆದಿತ್ಯ ಅವರು, ಜಾಲಿ ಜಾಕ್, ಸಾಧು ಕೋಕಿಲ, ಪುನೀತ್ ರುದ್ರನಾಗ್, ಡಾಕ್ಟರ್ ಸೂರಿ, ಹರಿಣಿ, ಶ್ರುತಿ ಮೇಡಮ್, ಶ್ರುತಿ ಮೇಡಮ್ ಅವರಿದ್ದಾರೆ. ತುಂಬ ಜನ ಒಂದು ಆಮೇಲೆ ರಾಹುಲ್ ದೇವ್ ಶೆಟ್ಟಿ ಅಂತ, ಪೂರ್ಣಚಂದ್ರ ಮೈಸೂರು ಇದ್ದಾರೆ. ರಾಹುಲ್ ದೇವ್ ಶೆಟ್ಟಿ ಅಂದ್ಬಿಟ್ಟು ಅವರು ಜಾಣ ಮತ್ತೆ ಮಹಾಕ್ಷತ್ರಿಯ ಸಿನಿಮಾದಲ್ಲಿ ಮಾಡಿದ್ರು. ತುಂಬ ವರ್ಷದ ನಂತರ ಅವರು ಮತ್ತೆ ಸಿನಿಮಾ ಮಾಡ್ತಿದ್ದಾರೆ. ತುಂಬ ಜನ ಇದ್ದಾರೆ. ತಾರಾ ಬಳಗ ತುಂಬ ದೊಡ್ಡದಾಗಿದೆ ಸರ್ ಅದರಲ್ಲಿ. ಸೊ ಆ ಡೇಟ್ಸ್ಗಳು ಮಿಸ್ ಮ್ಯಾಚ್ ಆಯಿತು ಮತ್ತೆ ಬರೋಷ್ಟಲ್ಲಿ ಒಂದು. ಇನ್ನೊಂದು ಅಗೇನ್ ನಮಗೆ ಈ ಬ್ಲೇಮ್ ಅಂತಂದರೆ I think ಆವಾಗ ಪ್ಲ್ಯಾನ್ ಮಾಡೋದು ಕರೆಕ್ಟ್ ಆಗಿತ್ತು ಸರ್. ಅನ್ಅವಾಯ್ಡಬಲ್ ಸರ್ಕಮ್ಸ್ಟೆನ್ಸಸ್. ನಾನು ಮಳೆ ನಿಲ್ಲಿಸು ಅಂದರೆ ಹಂಗೆ ನಾನು ನಿಲ್ಸೋಕೆ ಆಗ್ತಿರ್ಲಿಲ್ಲ,
ಸರ್, ಟಿವಿ ರೈಟ್ಸ್ ಮತ್ತೆ OTT ಮಾತುಕತೆ ಆಗ್ತಾ ಇದೆ.
ಆಗ್ತಿದೆ ಸರ್. ಮಲ್ಟಿಪಲ್ ಚಾನಲ್ಸ್ ಜೊತೆ ಮಾತುಕತೆ ನಡೀತಿದೆ.
ರಿಲೀಸ್ ಆದ್ಮೇಲೆ
ಅಲ್ಲ, ಹಾಗೇನಿಲ್ಲ, ಮಾತುಕತೆ ನಡೀತಿದೆ. ಎಲ್ಲ ಚಾನಲ್ ಜೊತೆ ಮಾತುಕತೆ ನಡೀತಿದೆ. ಒನ್ಸ್ ಫೈನಲ್ ಆದರೆ ನಾವೇ ಅನೌನ್ಸ್ ಮಾಡ್ತೀವಿ.
ಈಗ ಪ್ರಿಮಿಷರ್ ಏನೋ ಇದೆ ಸರ್, ಥಿಯೇಟರ್ ಅಲ್ಲಿ ನೋಡಿದ್ರೆ ಮಾತ್ರ ನಾವು ಆ ಥರ.
ಆ ಥರ ನಮ್ಗೆ ಯಾರೇನು ಆ ಥರ ಹೇಳಿಲ್ಲ ಸರ್. I don't ಅನ್ಸಿ ಏನೇನೋ ಉಟ್ಕೊಳ್ಳೋದು ಸರ್, ಆ ಥರ ಏನು ಹೇಳಿಲ್ಲ ಸರ್. ಅಲ್ಲಿ ಅವರು ಹೇಳ್ದಂಗೆ TV channel ಯಾವುದೋ ಒಂದು ಗೊತ್ತಿಲ್ಲ, ಅದರಲ್ಲಿ ಯಾಕೆ ಸಿನಿಮಾ ನೋಡಬೇಕು ಅಂತ ಅವರು ನಾವು ನೋಡಿ ಗೊತ್ತಿತ್ತು ತಪ್ಪಾಗಿಲ್ಲ. ಅಲ್ಲಿ ಕಾರು ಡಿಕ್ಕಿ ಆಗಿಲ್ಲ, ತಳ್ಳಾಟದಲ್ಲಿ ಅವ್ರಿಗೊಂಚೂರು ಲೇಡಿ ಅವ್ರಿಗೆ ಏಟಾಗಿದೆ. ಆಮೇಲೆ ಗುರು ಅವರು ಮಾತಾಡಿದ್ರು, ಅವ್ರ ಟೀಮ್ ಹೋಗ್ಬಿಟ್ಟು ಅವ್ರಿಗೆ ಏನು ಸಪೋರ್ಟ್ ಮಾಡ್ಬೇಕು ಮಾಡಿದ್ದಾರೆ. ಬಟ್ ಗೊತ್ತಿತ್ತು ತಪ್ಪಾಗಿಲ್ಲ. ಅದು ಗೊತ್ತಾದ್ಮೇಲೆ ಇಮಿಡಿಯೇಟ್ಲಿ ಅವ್ರು ಏನು ಮಾಡ್ಬೇಕು, ಅವ್ರು ಆಗಲೇ ಅವ್ರು ಗೊತ್ತಾದಾಗ ಆಲ್ಮೋಸ್ಟ್ ಬಂದ್ಬಿಟ್ಟಿದ್ರು ಬೆಂಗಳೂರಿಗೆ. ಅಷ್ಟರಲ್ಲೇ ಅವರು ಆ ಲೇಡಿ ಅವ್ರದ್ದು ಟ್ರೀಟ್ಮೆಂಟ್ ಆಗಿ ಡಿಸ್ಚಾರ್ಜ್ ಆಗಿದೆ. It was just a minor. ಹೌದಾ, ಅಂದರೆ ಮೈನರ್ ಅಂದರೆ ಏಟಾಗಿರೋದು ನಿಜ, ಬಟ್ ಅದಕ್ಕೆ ಸಾರಿ ಕೇಳ್ತೀವಿ, because ಅವ್ರು ಹೇಳ್ದಂಗೆ ಬೌನ್ಸರ್ ಕಡೆಯಿಂದ ಸಾರಿ ಕೇಳ್ತೀವಿ, ಬಟ್ ಇಂಟೆನ್ಷನಲ್ ಆಗಿರೋದಲ್ಲ ಸರ್.
ಸರ್, ಡೈರೆಕ್ಟರ್ ಸರ್, ಬೆಂಗಳೂರಿನಲ್ಲಿ ಗಾರ್ಬೇಜ್ ಒಂದು ದೊಡ್ಡ ಮಾಫಿಯಾ ಇದೆ. ಸೊ ಈ ಸಿನಿಮಾದಲ್ಲಿ ಏನಾದರೂ ಗಾರ್ಬೇಜ್ ಮಾಫಿಯಾ ಬಗ್ಗೆ ಏನಾದರೂ ಇಲ್ಲಿ ಪರ್ಕೆ ಬೇರೆ ತೋರಿಸ್ಬಿಟ್ಟಿರ?
ಒಂದು ಎಪಿಸೋಡ್ ಅಂದ್ರೆ ಒಂದು ಅಂಡರ್ ಕರೆಂಟ್ ಅಲ್ಲಿ ಕಥೆಯಲ್ಲಿ ಈ ವಿಷಯಗಳನ್ನು ಬಂದು ಹೋಗುತ್ತೆ. ಸೊ ನೀವು ಹಸಿ ಕಸ ಒಣ ಕಸನ ಬೇರ್ಪಡಿಸಿ ಆ ಡೈಲಾಗ್ ಆಗಲಿ ಅಥವಾ ನಾವೇನು ಮಾತಾಡ್ತಾ ಇದ್ದೀವಿ ಪರ್ಕೆ ಇಟ್ಕೊಂಡ್ಬರೋದೆಲ್ಲ. ಸೊ ಒಂದು ಎಪಿಸೋಡು ಮಾಫಿಯಾ, ಗಾರ್ಬೇಜ್ ಮಾಫಿಯಾ ಏನು ನಡೀತಾ ಇದೆ, ಯಾಕೆಂದ್ರೆ ನಾವು ಆಲ್ಮೋಸ್ಟ್ ಅದನ್ನೆಲ್ಲ ಲೈವ್ ಲೊಕೇಶನ್ಸ್ ಅಲ್ಲೇ ಶೂಟ್ ಮಾಡ್ಕೊಂಡ್ ಬಂದಿದ್ದೀವಿ. ಎಲ್ಲೆಲ್ಲಿ ಗಾರ್ಬೇಜ್ ಇದನ್ನ ಮಾಡ್ತಿದ್ದಾರೆ ಆ್ಯಂಡ್ ಆಟೋಗಳು ನಿಲ್ಸೋ ಕಡೆ ಹೋಗಿ ಎಲ್ಲಾನು ಆ ಲೊಕೇಶನ್ಸ್ ಅಲ್ಲಿ ಮಾಡ್ಕೊಂಡ್ ಬಂದಿದ್ದೀವಿ. ಸೊ ನಾವು ಹೋಗೋಕ್ಕಿಂತ ಮುಂಚೆ ಅಲ್ಲಿ ಏನು ನಡೆಯುತ್ತೆ ಅನ್ನೋದನ್ನು ಕೂಡ ನಾವು ಕೂತ್ಕೊಂಡು ಬರೀಬೇಕಾದ್ರೂ ರಿಸರ್ಚ್ it and ಏನು ನಡೀತಿದೆ ಅನ್ನೋದನ್ನು ಒಂದು ಆದಷ್ಟು ರಾ ಆಗಿ ರಸ್ಟಿಕ್ ಆಗಿ ತೋರ್ಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. There is an episode, ಆ ಇದರ ಒಂದು ಎಪಿಸೋಡ್ ಹೋಗುತ್ತೆ. ಜುಲೈ 18 ರಿಲೀಸ್ ಆಗಿದೆ. ಇವತ್ತು ಇನ್ಫ್ಯಾಕ್ಟ್ ನಾವು ಇಲ್ಲಿ ಬರೋಕ್ಕಿಂತ ಮುಂಚೆ ಫಸ್ಟ್ ಹಾಫನ್ನು ರಾಜನ್ ಅವ್ರಿಗೆ ಸೌಂಡ್ ಕೊಟ್ಬಿಟ್ಟು ಕಳಿಸಿದ್ದೀವಿ. So I think it will be ready in another 10-12 days.
Rohit, ಮೂರು ಪ್ರೊಡಕ್ಷನ್ ಹೌಸ್ ಜೊತೆಗೆ ಯುವ ಅಂತ ಒಬ್ಬ ಒಂದು ಚಾರ್ಮ್ ಇರುವಂತ ಹುಡುಗ, ಪ್ರೆಷರ್ ಇತ್ತ ಹೇಗೆ ಸಿನಿಮಾ ಮಾಡೋದು ಹೇಗೆ?
ಎಲ್ಲ ಫಿಲಮು ಪ್ರೆಷರ್ ಇದೆ ಸರ್. ಆ್ಯಂಡ್ ಸುಳ್ಳು ಹೇಳ್ಬಾರ್ದು ಅಂದರೆ ಈ ಸಿನಿಮಾ ನನಗೆ ರತ್ನನ್ ಪ್ರಪಂಚಗಿಂತ ಪ್ರೆಷರ್ ಜಾಸ್ತಿ ಇತ್ತು. ಬಟ್ ಅದಕ್ಕಿಂತ ನನ್ನ ಎಕ್ಸ್ಪೆಕ್ಟೇಷನ್ಗಿಂತ ಖುಷಿಯಾಗಿ ಮಾಡಿರೋ ಸಿನಿಮಾ ಇದು. ಯಾಕಂದರೆ ಈ ಪೇಸಲ್ಲಿ ಈ ಒಂದು ಎನರ್ಜಿಯಲ್ಲಿ ಮಾಡೋದಿದೆಯಲ್ಲ, ಇದು ತುಂಬ ಇಂಪಾರ್ಟೆಂಟ್ ಸಿನಿಮಾಗಳಿಗೆ. ಯಾಕಂದ್ರೆ ನಾವೇನೇ ಖುಷಿಯಾಗಿಲ್ಲದೆ ಹೋದರೆ ಅದು ನಾವು ಪಾಸ್ ಆನ್ ಮಾಡೋಕ್ಕೆ ಆಗಲ್ಲ. ನಾನು ಆಗಲೇ ಹೇಳಿದಾಗೇನೆ ನನ್ನ ಎಮೋಷನ್ನೇ ನಿಮಗೆ ಬರ್ತಾ ಇರುತ್ತೆ. ಸೊ ನಾನು ಖುಷಿಯಾಗಿರ್ಬೇಕಲ್ವ, ಆ ಖುಷಿ ಈ ಸಿನಿಮಾ ನನಗೆ ಕೊಟ್ಟಿದೆ. And it was a challenge, definitely challenge ಇಲ್ಲ ಅಂತಲ್ಲ. ನನಗೆ ಮೆಂಟಲಿ ಸ್ಟ್ರೈನ್ ಆಗೋದು, ಫಿಸಿಕಲಿ ಸ್ಟ್ರೈನ್ ಆಗಿರೋದು ಎಲ್ರಿಗೂ. But we wanted to achieve it. ನನಗೆ ಈ ಸಿನಿಮಾ ಅಂತ ನಾವು ಅದು ಹೆಂಗೆ ಹೇಳಿ, ನಾನು ಚಾಲೆಂಜ್ ಆಗಿ ತೊಗೊಂಡೇ ಮಾಡಿರೋದು. ಇದು ಮಾಡಲೇಬೇಕು, ಇದೇ ಥರ ಮಾಡಬೇಕು ಅಂತಲೇ ಮಾಡಿರೋ ಸಿನಿಮಾ.
ರೋಹಿತ್ ಅವರೇ, ಉತ್ತರಾಖಂಡ ತುಂಬಾ ಆಗಿತ್ತು, ಬಟ್ ನಿಂತು ಅಂದ್ರೆ various reasons. What is the status? Will it take off or
Definitely after this.
And ನಿಂತೋಗಿಲ್ಲ. So please ಅದೊಂದು ಸಿ the question ಯಾಕೆ ಅಂತ ಹೇಳ್ತೀನಿ. It was paused. ಯಾಕೆ ಅಂತ ಅವತ್ತಿನ ದಿನ ನಾವು ಆ ಡಿಸಿಷನ್ ತೊಗೊಂಡಾಗ ಶಿವಣ್ಣ ಅವ್ರದ್ದು ಹೆಲ್ತ್ ವಿಷಯ ಯಾರಿಗೂ ಗೊತ್ತಿರಲಿಲ್ಲ. ಅಂದರೆ ನಮಗೆ ಇಂಟರ್ನಲಿ ಗೊತ್ತಾಗಿತ್ತು. So we had to do something else ಆ ಟೈಮಲ್ಲಿ. But so that was the main reason ಅಷ್ಟೇ. ನಾವು ಹೇಳೋಕ್ಕಾಗ್ತಿರ್ಲಿಲ್ಲ ರೀಸನ್ ಅವತ್ತು.
ಸೆಪ್ಟೆಂಬರಲ್ಲಿ ನಮ್ಗೆ ಆ್ಯಕ್ಚುಲಿ ವಿಷಯ ಗೊತ್ತಾಗಿದ್ದು ಶಿವಣ್ಣವ್ರದ್ದು. ಅಫ್ಕೋರ್ಸ್ ಆ ಹೊತ್ತಲ್ಲಿ ಎಲ್ರಿಗೂ ಗೊತ್ತಾಗಿತ್ತು ಆ್ಯಂಡ್ ನಮಗೂ ಗೊತ್ತಾಗಿತ್ತು. ಅಕ್ಟೋಬರಲ್ಲಿ ನಾವು then we decided we had to pause the film, but ಬೇರೆ ಏನಾದರೂ ಮಾಡಲೇಬೇಕಲ್ಲ ನಾವು, we had to start something. So we wanted to give him ample time. ಇವಾಗಲೂ ನಾವು ಹೋಗ್ಬಿಟ್ಟು ಶಿವಣ್ಣ ಅವ್ರು, ಯಾಕಂದ್ರೆ ಆ್ಯಕ್ಷನ್ ಸೀಕ್ವೆನ್ಸಸ್ ತುಂಬ ಇದೆ ಉತ್ತರಾಖಂಡಲ್ಲಿ, ಅವ್ರದ್ದೇ ಜಾಸ್ತಿ ಇರೋದು ಆ್ಯಕ್ಷನ್ ಸೀಕ್ವೆನ್ಸಸ್ ಧನಂಜಯ ಅವ್ರ ಜೊತೆ ಎಲ್ಲ. ಸೊ ಅದಕ್ಕೆ we had to give him time.
will you make some changes? Sorry, press
We haven't planned it yet because ನಾವು ಶಿವಣ್ಣ ಅವ್ರ ಜೊತೆ ಇದ್ರ ಬಗ್ಗೆ ಕೂತ್ಕೊಂಡ್ಬಿಟ್ಟು ಮಾತಾಡ್ಬಿಟ್ಟು then we have to take a call on it. But definitely after this film we are going to work on it. In fact ಇವತ್ತು ಬೆಳಿಗ್ಗೆ ನಿನ್ನೆಯಿಂದ ಅದ್ರ ಬಗ್ಗೆನೂ ಡಿಸ್ಕಷನ್ ನಡೆಯೋಕ್ಕೆ ಶುರು ಆಗಿದೆ. So we'll definitely take it forward.
ಇದು ಕಥೆಯನ್ನ ಮಾಡೋ ಸಮಯದಲ್ಲಿ Next, what are the marketing
Marketing July 5ಕ್ಕೆ trailer launch ಇದೆ. ಜುಲೈ 5ಕ್ಕೆ ನಮ್ಮ ಎಂಟೈರ್ ಟೀಮ್ ಕಂಪ್ಲೀಟ್ ಕೇರ್, ಅಂದರೆ ಮೂರು ಜನನು ಸೇರಿದ್ರೆ ಅಂದರೆ ಎಲ್ಲ ಪ್ಲ್ಯಾನ್ ಮಾಡೋದು. ಜುಲೈ 5 ಇಂಪಾರ್ಟೆಂಟ್ ಡೇಟ್ಸ್ ಹೇಳ್ತೀವಿ. ಲಾಟ್ ಆಫ್ ಜುಲೈ 5ಕ್ಕೆ ಟ್ರೇಲರ್ ಲಾಂಚ್ ಇದೆ ಇಲ್ಲೇ ಬೆಂಗಳೂರಲ್ಲಿ. ಜುಲೈ 12 ಅಥವಾ 13ಕ್ಕೆ ಒಂದು ಇವೆಂಟ್ ಮಾಡಬೇಕು ಅನ್ನೋದು ಇದೆ, ಪ್ರೀ ರಿಲೀಸ್ ಇವೆಂಟು. ಅದು ಎಲ್ಲಿ ಏನು ಅಂತ ತಿಳಿಸ್ಕೊಡ್ತೀವಿ. ಒಂದು ಇನ್ನೂ ಎರಡು ಸಾಂಗ್ ಇದೆ. ನೆಕ್ಸ್ಟ್ ಸಾಂಗ್ ನಾನು ನೆನ್ನೆ ಹೇಳ್ದಂಗೆ ಒಂದು, ಅಂದರೆ ಈ ಸಾಂಗ್ ಈಗ ನೆನ್ನೆ ನಾನು ಶ್ಯಾಮ್ ಸರ್ ಹತ್ರನೂ ಮಾತಾಡ್ತಾ ಇರುವಾಗ ಯಾವಾಗ ಮಾಡ್ಬೋದು ನೆಕ್ಸ್ಟ್ ಸಾಂಗ್ ಅಂದಾಗ, ಈ ಸಾಂಗ್ ಸ್ವಲ್ಪ ಇದಾಗಲಿ ಸರ್, ಆಮೇಲೆ ಅಂದರೆ ಕಂಟಿನ್ಯೂಸ್ ಆಗಿ 11th day it is trending on 1 3 million ಆಗಿರ್ಬೇಕೀಗ. 3 million organic. ಅಂದರೆ ಪುಷ್ ಮಾಡೋದು ತಪ್ಪು ಅಂತ ಅಂತಿಲ್ಲ, ಬಟ್ ನಾವು ಪುಷ್ ಮಾಡಲಿಲ್ಲ. ಈ ಸಾಂಗ್ ಹೇಗಾಗುತ್ತೆ ಅನ್ನೋದ್ರ ಆಮೇಲೆ this is only on YouTube. ಅದು ಬಿಟ್ಟು ನಾವು ರೀಲ್ಸ್ ಆಗಿರೋದನ್ನ ಕಮ್ಯುಲೇಟಿವ್ ವ್ಯೂಸ್ ನೋಡಿದ್ರೆ ಇನ್ಸ್ಟಾಗ್ರಾಮಲ್ಲಿ ಮಾತ್ರ 75 to 80 million ಮೇಲಾಗಿದೆ reels views. So that is ಅವರು ಅಂದರೆ ಕಂಪ್ಲೀಟ್ ಬಿಗ್ ಇದಾಗಿದೆ. ನೆಕ್ಸ್ಟ್ ಸಾಂಗ್ ಒಂದು ಕಂಪ್ಲೀಟ್ಲಿ ಟೋಟಲ್ ಡಿಫ್ರೆಂಟ್ ಜಾನರಲ್ಲಿ ಇದೆ. ಡೇಟ್ ಗೊತ್ತಿಲ್ಲ, ಹೆಸರು ಹೇಳ್ತೀನಿ, ಡೇಟ್ ಗೊತ್ತಿಲ್ಲ. We will ಅಂದರೆ ಸಾಂಗ್ ರೆಡಿ ಇದೆ. ಅಗೇನ್ ಚರಣ್ ಮತ್ತು ರೋಹಿತ್ ಇಬ್ರು ಕೂತ್ಕೊಂಡು ಬರ್ದಿರೋದು song Rowdy Rhymes. So it is rowdy ಅವ್ರ ವರ್ಲ್ಡಲ್ಲಿ ರೈಮ್ಸ್ ಹೇಗಿರುತ್ತೆ ಆ ಥರ ಮಾತಾಡೋದು ಸಾಂಗ್. ಕಂಪ್ಲೀಟ್ ಫನ್ ಸಾಂಗ್. ನಮಗೆ ಅದು ಫನ್ ಅಲ್ಲ, ಒಂಥರ ಕೂಳೆ ಸಾಂಗ್ ಅಂತ ಅಂತೀವಲ್ಲ, ಆ ಕೂಳೆ ಸಾಂಗ್ ಇರುತ್ತೆ. ನೆಕ್ಸ್ಟ್ ಡೇಟ್ ಹೇಳ್ತೀವಿ ಸರ್, ಮೇ ಬಿ ನೋಡೋಣ, ಡಿಪೆಂಡಿಂಗ್ ಆನ್ how this ಈ ಸಾಂಗ್ ಹೆಂಗಾಗ್ತಿದೆ, ನೆಕ್ಸ್ಟ್ ಪ್ರಮೋಷನ್ ಪ್ರೋಗ್ರಾಮ್ಸ್ ಜೊತೆ.
ಯುವ ರೋಹಿತ್ ಅವರು ಎಲ್ಲರೂ ನಾವು ಕರ್ಕೊಂಡು, ಟೀಮ್ ಕರ್ಕೊಂಡು ಒಂದು 2-3 ಬೇರೆ ಡಿಸ್ಟ್ರಿಕ್ಟ್ಸಲ್ಲೂ ಕೆಲವು press meet or events, not big events, events plan ಮಾಡಿದ್ದೀವಿ. ಕಾಲೇಜ್ ಇವೆಂಟ್ಸ್ ಮಾಡಿದ್ದೀವಿ, ಇನ್ನೂ ಒಂದು 2-3 ಕಾಲೇಜ್ ಇವೆಂಟ್ಸ್ ಇದೆ. ಸೊ ಪಬ್ಲಿಕ್ ಫಂಕ್ಷನ್ಸ್ ಎಲ್ಲೆಲ್ಲ ಇದಾಗಿದೆ. ಬಟ್ ಮೇನ್ ಇದು July 5 trailer, 12th 13th.
Rohit sir.
Rohit ಅವ್ರಿಗೆ ಡೈರೆಕ್ಟರ್ಗೆ ಈ ಕಥೆನ ಯುವ ಅವರಿಗೆ ಮಾಡಿದ್ದ ಅಥವಾ KRG production ದೊಡ್ಡ ದೊಡ್ಡ ಪ್ರೊಡಕ್ಷನ್ಸ್ ಇದೆ ಅಂತ ಹೇಳಿ ಏಯ್ ಮಾಡಿದ್ರು ಇವರಿಗೆ ಮಾಡ್ಬೇಕಂತ ಆ ಕಡೆ ಏನಾದ್ರು ಇತ್ತಾ, ಅಥವಾ ಕತೆ ಇವರಿಗೆ ಮಾಡಿದ್ದ ಯುವ?
ಇಲ್ಲ, ಆ್ಯಕ್ಚುಲಿ ನಾವು ಕಥೆನ ರೆಡಿ ಮಾಡಿಕೊಂಡು ಕತೆ ಪಿಚ್ ಮಾಡಿದ್ವಿ. ಈ ಥರದ್ದೊಂದು ಕತೆ ಮಾಡ್ಬೋದಾ, ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದೆ ಅಂತ ನಾವು ಡಿಸ್ಕಷನ್ ಬಂದಾಗ ಹಲವಾರು ಆ್ಯಕ್ಟರ್ಸ್ ಆ್ಯಸ್ ಯೂಶುವಲ್ ಕಾಸ್ಟಿಂಗ್ ಹೆಂಗೆ ನಡೆಯುತ್ತೋ ಅದೇ ರೀತಿ ನಡೀತಾ ಇತ್ತು. ಅವಾಗ ಆ್ಯಕ್ಚುಲಿ ಫಸ್ಟು ಜಯಣ್ಣ ಅವ್ರು ಕೂತ್ಕೊಂಡು ಹೇಳಿದ್ದು, ಯುವರಾಜ್ ಕುಮಾರ್ ಮಾಡ್ತೀರಾ ನೋಡಿ, ಇದು ಸೂಟ್ ಆಗತ್ತೆ ಅಂತ ಹೇಳಿದ್ರು. So that was when I think ನಾವು I wanted to meet him. In fact ನಾವಿಬ್ಬರು ವರ್ಕ್ ಮಾಡಬೇಕು ಅಂತ ತುಂಬ ದಿನದಿಂದ we were in talks. ಇದಕ್ಕಿಂತ ಮುಂಚೆನೂ ಮಾತಾಡಿದ್ವಿ. ಆ್ಯಂಡ್ ಇದಕ್ಕೆ I think he was a right fit. ಆವಾಗ ನಮ್ಗೆ ಏನು ಎಕ್ಸಿಕ್ಯೂಟ್ ಮಾಡಬೇಕು ಅಂದ್ಕೊಂಡಿದ್ವೋ ಯುವ ಅವರೇ ಪರ್ಫೆಕ್ಟ್ ಅಂತ ಆಗನ್ಸಿ ಇದಕ್ಕೇನೆ ಮಾತಾಡಿದ್ವಿ.
ಯಾಕಂದ್ರೆ ಎರಡನೇ ಸಿನಿಮಾ ಅವ್ರದ್ದು ಸರ್, ಅದು ಫಸ್ಟ್ ಸಿನಿಮಾ ಈ ಸಿನಿಮಾ ಕಂಡು ತುಂಬಾ ಚೇಂಜಸ್ ಇದೆ. ಸೊ ಆ ಕಥೆನ ಅವ್ರಿಗೆ ಮಾಡೋದಕ್ಕೆ ಏನಾದ್ರು ಕತೆ ಇರೋ ಮೂಲ ಕಥೆನ ಚೇಂಜ್ ಆಯ್ತಾ ಅಥವಾ ಹಿಂಗೆ ಮಾಡ್ಬೇಕಂತ ಏನಾದ್ರು ಪ್ರೊಡಕ್ಷನ್ ಅವರಿಂದ ಏನಾದ್ರು ಇತ್ತಾ?
ಇಲ್ಲ. ಇಲ್ಲ,
ಸರ್, ನಿಮ್ದು ಹಿಂದಿನ ಸಿನಿಮಾಗಳು ನೋಡಿದ್ರೆ ಕಂಪ್ಲೀಟ್ ಫ್ಯಾಮಿಲಿ ಡ್ರಾಮಾ. ಸೊ ಈಗ ಆಕ್ಷನ್ ಕಮರ್ಷಿಯಲ್ ಇರೋದ್ರಿಂದ ನಿಮ್ಗೆ ಎಷ್ಟು ಚಾಲೆಂಜ್ ಇತ್ತು? ಮೊದಲ ಬಾರಿಗೆ ಈ ಪಾತ್ರದಲ್ಲಿ ಯುವ ಅವ್ರನ್ನ ನೀವು ನೋಡಿದಾಗ ಬರ್ಕೊಂಡಿದ್ದ ಪಾತ್ರಕ್ಕೆ ತಕ್ಕದಾಗಿ ಯುವ ಕಾಣಿಸ್ತಾ ಇದ್ದಾರೆ ಅಂತ ಅನಿಸ್ತಾ?
ಆ್ಯಕ್ಚುಲಿ ಇದನ್ನು ಕೂಡ ನೀವು ಫ್ಯಾಮಿಲಿ ಆ್ಯಕ್ಷನ್ ಡ್ರಾಮಾ ಇದು. ಸೊ it is not ನಿಮಗೆ ನಾವು ಏನೋ ರೌಡಿಸಮ್ ತೋರಿಸ್ತಿದ್ವಿ, ರಕ್ತ ತೋರಿಸ್ತಿದ್ವಿ, ಅವ್ರು ಏನೋ ಇದನ್ನ ಇಟ್ಕೊಂಡು ನಿಂತಿದ್ದಾರೆ ಅಂದ ತಕ್ಷಣ ದಯವಿಟ್ಟು ಇದನ್ನು don't put it in that bracket. ಇದು ಪ್ರಾಪರ್ ಫ್ಯಾಮಿಲಿ ಆ್ಯಕ್ಷನ್ ಡ್ರಾಮಾ. ನೀವು ಸಿನಿಮಾ ಫಸ್ಟ್ ಡೇ ನೋಡಿದಾಗೂ ನಿಮ್ಗೆ ನಾ ಏನು ಹೇಳಿದ್ದೀನೋ ಅದು ನಿಮ್ಗೆ ರಿಫ್ಲೆಕ್ಟ್ ಆಗುತ್ತೆ, ನಾ ಏನು ಕೇಳ್ತಾ ಇದ್ದೀನಿ ಅಂತ. ಆ್ಯಂಡ್ ಆಲ್ಸೋ ಯುವರಾಜ್ ಕುಮಾರ್ ಅವ್ರನ್ನ ನಾನು ಅದನ್ನೇ ಅವ್ರಿಗೂ ಹೇಳಿದಾಗೆ ಪಾತ್ರಕ್ಕೆ ಏನು ಬೇಕೋ ಅವ್ರು ಪ್ರಿಪೇರ್ ಆಗ್ಬಿಟ್ಟು ಬಂದರು. ಸೊ that helped us ನಮಗೂ. ಆ್ಯಂಡ್ ಅಫ್ಕೋರ್ಸ್ ನಾವು ಆನ್ ಸ್ಪಾಟ್ ನಾವು ಏನೇನು ಇದನ್ನು ಮಾಡಬೇಕು ಎಲ್ಲ ಮಾಡಿದ್ದೀವಿ. Luckily we have been lucky enough, ನಮಗೆ ಚೆನ್ನಾಗಾಗಿದೆ, ಎಲ್ಲನೂ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇಲ್ಲಿಂದ ನಿಮ್ಮೆಲ್ಲರ ಸಪೋರ್ಟು ಇರುತ್ತೆ ಅಂತ ಖಂಡಿತ ಅಂದ್ಕೊಂಡಿದ್ದೀನಿ. ಒಂದು ಸಿನಿಮಾ ಮಾಡಬೇಕಾದ್ರೆ ಒಂದು ಒಳ್ಳೆ ವೈಬ್ ಇತ್ತು ಅಂತಂದರೆ ಸಿನಿಮಾ ಚೆನ್ನಾಗಿ ಹೋಗುತ್ತೆ ಅನ್ನೋದು ಯೂಶಲಿ ನಾವು ನಂಬ್ತೀವಿ. ನೀವೇ ನೋಡಿದ್ದೀರಾ, ನಿನ್ನೆ ನಾವು ಬಿಟ್ಟಿರೋ ಪ್ರತಿ ಕಂಟೆಂಟಲ್ಲೂ ನಾವು ಎಷ್ಟು ಎಂಜಾಯ್ ಮಾಡ್ಕೊಂಡು ಮಾಡಿದ್ದೀವಿ ಸಿನಿಮಾನ ಅಂತ. ಆ್ಯಂಡ್ ನೋಡುವಾಗ ಕೂಡ ಅದೇ ಎಮೋಷನ್ ನಿಮಗೆ ಪಾಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ thank you ಎಲ್ರಿಗೂ, ನನ್ನ ಜೊತೆ ಕೆಲಸ ಮಾಡಿರುವ ಎಲ್ಲ ನಟರು, ಆಮೇಲೆ ಟೆಕ್ನಿಷಿಯನ್ಸು, ನನ್ನ ಪ್ರೊಡ್ಯೂಸರ್ಸ್ ನನ್ನ ಮೇಲೆ ನಂಬಿಕೆ ಇಟ್ಟು ಸಿನಿಮಾ ಮಾಡಿರೋದಕ್ಕೆ. ಆ್ಯಂಡ್ ಸ್ಪೆಷಲ್ ಮೆನ್ಷನ್ ನಮ್ಮ ಇಡೀ ತಂಡಕ್ಕೆ, DOP, music director, all the direction team, all the technicians. ಯಾಕೆಂದರೆ ಈ ಒಂದು ಟೈಮ್ ಫ್ರೇಮಲ್ಲಿ ಸಿನಿಮಾ ಅಚೀವ್ ಮಾಡೋದನ್ನ.
ಈ ತಂಡ ಆ್ಯಂಡ್ ಆಲ್ಸೋ the artist, ಯಾಕಂದ್ರೆ ಅವ್ರು ಪ್ರಿಪೇರ್ ಆಗ್ಬಿಟ್ಟು ಬರ್ತಾ ಇದ್ದಿದ್ದೇನೆ ಇದರಲ್ಲಿರೋದು ಫೋರ್ಸಲ್ಲಿ. ಆ್ಯಂಡ್ ಇದರಿಂದ ಒಂದು ನನ್ನ ಮೇಲೆ ಪ್ರೆಷರ್ ಹಾಕಿದ್ದು ಇದೆಲ್ಲ ಇದು ನಾವು ಬ್ಯಾಕ್ ಸ್ಟೋರಿ ಹೇಳ್ಬೋದು. ಬಟ್ ಇದರಿಂದ ಒಂದು ನಾವೆಲ್ಲರೂ ಸೇರಿ ಕಲ್ತಿರೋದೇನು ಅಂತ ಅಂದರೆ, 9 ತಿಂಗಳಲ್ಲಿ ಒಂದು ಮಗು ಹೆತ್ತಂಗೆ ಒಂದು ಸಿನಿಮಾ ಮಾಡ್ಬಿಡ್ಬೋದು ಅನ್ನೋದು. ಅಂದರೆ ಇದಕ್ಕಿಂತ ನಾವು ಡಿಲೇ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಇನ್ನು ಈ ಥರದ ಸಿನಿಮಾಗಳನ್ನ ನಾವು ಫಾಸ್ಟಾಗಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋದೇ ಪ್ರಾಬಬ್ಲಿ ನಾನು ಕಲ್ತಿರೋ ಪಾಠ. ಜೊತೆಗೆ ಇನ್ನು ಮುಂದೆ it should be a norm ಅನ್ನೋದು ನನಗನ್ಸುತ್ತೆ. ಸೊ thank you ಈ ಅವಕಾಶ ಮಾಡಿಕೊಟ್ಟಿರೋದಕ್ಕೆ, ನೀವೆಲ್ರಿಗೂ ಕೂಡ ಬಂದಿರೋದಕ್ಕೆ thank you.
Thank you so much. ಅಂತ ಬಂದ್ರೆ ಆಡಿಯೋ ಕ್ಷೇತ್ರದಲ್ಲೇ ಒಂದು ಅದ್ಭುತವಾದ ಮೈಲಿಗಲ್ಲನ್ನ ಹುಟ್ಟುಹಾಕಿರುವಂತಹ ಸಂಸ್ಥೆ ಅಂದ್ರೆ ಅದು ಆನಂದ್ ಆಡಿಯೋ. ಈ ಒಂದು ಏಕ ಸಿನಿಮಾದ ಆಡಿಯೋ ರೈಟ್ಸ್ ಕೂಡ ಅವರದ್ದೇ. ಅದರ ಪರವಾಗಿ ಶ್ಯಾಮ್ ಸರ್ ಇದ್ದಾರೆ, ದಯವಿಟ್ಟು ವೇದಿಕೆಗೆ ಬರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಸೊ ಒಂದು ಮೂರು ದೊಡ್ಡ ಪ್ರೊಡಕ್ಷನ್ ಹೌಸು PRK, Jayanna Bhoganna ಅವರು ಮತ್ತು KRG. So collaboration time ಮೂರು ಜನನೂ ಸೇರಿ ಒಂದು ಸಿನಿಮಾ ಮಾಡಿದಾಗ ನಾವು ನಮ್ಮ ಆಫೀಸಲ್ಲಿ ಯೂಶ್ವಲಿ ನಾವು ಡಿಸ್ಕಸ್ ಮಾಡ್ತೀವಿ ಒಂದು ಪಿಕ್ಚರ್ ತೊಗೊಂಡಾಗ. ಸೊ ಈ ಸಿನಿಮಾನಲ್ಲಿ ಏನು ಡ್ರಾಬ್ಯಾಕ್ ಇದೆ ಅಂತ ಹುಡುಕಿದಾಗ ಒಂದೂ ಸಿಕ್ಕಿಲ್ಲ. ಯಾಕಂದರೆ ಮೂರು ಪ್ರೊಡಕ್ಷನ್ ಹೌಸು, ಒಂದು ಒಳ್ಳೆ ಹೀರೋ, ಒಳ್ಳೆ ಕಾಂಬಿನೇಷನ್ ಆ್ಯಂಡ್ ಚರಣ್ ರಾಜ್ ಅವರ ಮ್ಯೂಸಿಕ್ ಲಾಸ್ಟ್ ಭೀಮಾ ಆದ್ಮೇಲೆ ಬರ್ತಾ ಇತ್ತು. ಸೊ ಎಲ್ಲೂ ನಮ್ಗೆ ಒಂದೂ ಡ್ರಾಬ್ಯಾಕ್ ಅನ್ನೋದೇ ಅನಿಸಿರ್ಲಿಲ್ಲ. ಸೊ ಡೆಫಿನೆಟ್ಲಿ ಒಂದು ಒಳ್ಳೆ ಕಾಂಬಿನೇಷನಲ್ಲಿ ಒಂದು ಒಳ್ಳೆ ಮ್ಯೂಸಿಕ್ ಬರುತ್ತೆ, ಒಳ್ಳೆ ಸಿನಿಮಾ ಆಗುತ್ತೆ ಅನ್ನೋದೊಂದು ಗ್ಯಾರಂಟಿ ಇತ್ತು ನಮಗೆ. So thank you Charan sir and thank you Yuva sir. ತುಂಬ ಒಳ್ಳೆ ಸಾಂಗ್ ಬಂದಿದೆ. And thank you to entire team. And ಖುಷಿಯಾಗುತ್ತೆ, ಹೋದ ವರ್ಷ ಒಂದು ದ್ವಾಪರ ಅಂತ ಸಾಂಗ್ 100 ಮಿಲಿಯನ್ ಆಗಿತ್ತು. ಬಟ್ ಈ ವರ್ಷ ಈ ಸಾಂಗ್ 100 ಮಿಲಿಯನ್ ಆಗುತ್ತೆ ಅಂತ ನಾನು ಕಾರ್ತಿಕ್ ಸರ್ಗೆ ಹೇಳ್ತಿದ್ದೆ ಮೊನ್ನೆ. ಸೊ ಆಲ್ the best, ಇಡೀ ತಂಡಕ್ಕೆ ಒಳ್ಳೇದಾಗಲಿ. ಹಾಗೆ ಯುವ ಸರ್ ಆ್ಯಂಡ್ ಸೇಮ್ ಕಾಂಬಿನೇಷನಲ್ಲಿ ಇನ್ನೊಂದು ಸಿನಿಮಾ ಮಾಡ್ತಾ ಇದ್ದಾರೆ. ಸೊ ಅದು ರೈಟ್ಸ್ ನಮ್ಮದೇ ಅಂತ ಒಂದು ತಗೊಂಡಿದ್ವಿ. ಸೊ ತುಂಬ ಖುಷಿ ಆಯ್ತು ಅದಕ್ಕೆ. ಈ ಕಾಂಬಿನೇಷನ್ ಹಂಗೆ ಕಂಟಿನ್ಯೂ ಆಗಲಿ. ಆಲ್ the best ಇಡೀ ತಂಡಕ್ಕೆ. Thank you ma'am, thank you.
Yes, thank you so much.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಎಲ್ಲ ಕರ್ನಾಟಕದ ವೀಕ್ಷಕರಿಗೆ ನಮಗಿಷ್ಟು ತುಂಬ ಪ್ರೀತಿ ತೋರಿಸಿದ್ದಾರೆ, ತುಂಬ ಅಪ್ರಿಸಿಯೇಷನ್ ಕೊಟ್ಟಿದ್ದಾರೆ ನಮಗೆ. ಸೊ ಯಾವಾಗಲೂ ಚಿರಋಣಿ. And thank you Ashwini madam, Jayanna sir, Bhogendra sir, Karthik sir and Yogi sir.
ನೀವು your support is ತುಂಬ ಸಪೋರ್ಟ್ ಮಾಡಿದ್ದೀರಾ ಸರ್. ಆ್ಯಂಡ್ ಫಿಲ್ಮ್ ಸಾಂಗ್ಸ್ ಅಂತ ಬಂದಾಗ it belongs to the team, ಯಾಕಂದರೆ ಎಲ್ಲರ ಐಡಿಯಾಸ್ ಹಾಗೂ it's a collaboration. So ನಮ್ಮ director Rohit sir, thank you for directing us so well, and I thank all my team for working with me so hard and all the team members for all the support. ತುಂಬ ಎಂಜಾಯ್ ಮಾಡ್ತಿದ್ದೀನಿ ಈ ಸಿನಿಮಾ ಮಾಡ್ತಾ ಇರೋದು. ಸೊ ಇನ್ನೂ ಹಾಡುಗಳಿವೆ ಹೊರಗೆ ಬಿಡುವಂಥದ್ದು, ಹಾಗೂ ಸಿನಿಮಾನು ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಇವಾಗ ಅದಕ್ಕೆ ಹಿನ್ನೆಲೆ ಸಂಗೀತ ಮಾಡ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀನಿ. ಸೊ ಎಲ್ಲ ಬಿಡುವಂಥ ಕಂಟೆಂಟ್ಗಳಿಗೆ ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹನೆ ಸದಾ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. Thank you.
Thank you.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಖುಷಿ ವಿಷಯ ಏನಂದ್ರೆ, ಮೂರು ಬ್ಯಾನರ್ ಅಂದ್ರೆ ಕರ್ನಾಟಕದ ಮೂರು ಫೇಮಸ್ ಪ್ರೊಡಕ್ಷನ್ ಹೌಸ್ ಒಟ್ಟಿಗೆ ಸೇರಿ ಸಿನಿಮಾ ಮಾಡ್ತಾ ಇರೋದು, ಅದ್ರಲ್ಲಿ ನಾನು ವರ್ಕ್ ಮಾಡ್ತಾ ಇರೋದು. ಅದಕ್ಕೆ ಮೇಡಮ್ಗೆ ಮತ್ತೆ ಜಯಣ್ಣ ಸರ್ಗೆ, ಕಾರ್ತಿಕ್ ಅವರಿಗೆ, ಇಡೀ ಟೀಮ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ವರ್ಕ್ ಮಾಡಿದೀವಿ, ಸೊ ನಿಮ್ಗೆ ಗೊತ್ತಾಗತ್ತೆ ಈ ಸಿನಿಮಾ ಅಂದ್ರೆ ಹೇಗೆ ಆಗಿದೆ ಅಂತ. ನಮ್ ಯುವ ಇದರಲ್ಲಿ ನಾವಿಬ್ರು ಸ್ಟ್ರಿಕ್ಟ್ ಆಫೀಸರ್ ತರ ವರ್ಕ್ ಮಾಡಿದ್ವಿ, ನಾನು ಮತ್ತೆ ನಮ್ಮ ಡೈರೆಕ್ಟರ್ ರೋಹಿತ್ ಸರ್. ಸೊ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾನೆ ಯುವ. ಈ ಸಿನಿಮಾದಲ್ಲಿ ನೀವು ಬೇರೆ ತರ ನೋಡಕ್ ಇಷ್ಟ ನೋಡಕ್ ನೋಡ್ತೀರಾ ಅಂತ ಹೇಳೋದು ನನ್ನ ನಂಬಿಕೆ ಇದೆ. ಈ ಅವಕಾಶ ಕೊಟ್ಟ ಪ್ರೊಡ್ಯೂಸರ್ಸ್ಗೆ thanks ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಧನ್ಯವಾದಗಳು.
ಆ್ಯಂಡ್ ಇನ್ನೊಂದು ತುಂಬ ಇಂಪಾರ್ಟೆಂಟ್, ಯಾವಾಗಲೂ ನಮಗೆ ಆನಂದ್ ಆಡಿಯೋ ಅವರ ಸಪೋರ್ಟ್ ಹೀಗಿದೆ. They provided such a good platform for us to showcase our work. So thank you Shyam sir.